ಶಿವಮೊಗ್ಗ ನಗರದ ಹೊರವಲಯ ತ್ಯಾವರೆಕೊಪ್ಪ ಹುಲಿ ಸಿಂಹಧಾಮಕ್ಕೆ ಹೊಸ ಅತಿಥಿಯೊಂದರ ಆಗಮನವಾಗಿದೆ. ತಾಯಿಯಿಂದ ಬೇರ್ಪಟ್ಟು ಆಹಾರವಿಲ್ಲದೆ ನಿತ್ರಾಣಗೊಂಡಿದ್ದ ಕಪ್ಪು ಚಿರತೆಯೊಂದನ್ನು ತಂದು ಚಿಕಿತ್ಸೆ ನೀಡಲಾಗುತ್ತಿದೆ. ಮಂಗಳವಾರ ಕಾರವಾರ ಜಿಲ್ಲೆ ಹೊನ್ನಾವರ ತಾಲೂಕಿನ ಕತಗಾಲ ಅರಣ್ಯ ವಲಯದಲ್ಲಿ ಸರಿಸುಮಾರು ಒಂದು ವರ್ಷ ವಯೋಮಾನದ ಚಿರತೆ ಮರಿ ಕಾಣಿಸಿಕೊಂಡಿತ್ತು. ಕಳೆದ ಕೆಲ ದಿನಗಳ ಹಿಂದೆಯೇ ತಾಯಿಯಿಂದ ಮರಿ ಬೇರ್ಪಟ್ಟಿದ್ದು, ಆಹಾರವಿಲ್ಲದೆ ನಿತ್ರಾಣಗೊಂಡಿತ್ತು. ಹೊನ್ನಾವರ ಕುಮಟಾ ನಡುವಿನ ರಸ್ತೆಯ ಸೇತುವೆಯೊಂದರ ಬಳಿ ಮಲಗಿಕೊಂಡಿತ್ತು. ಇದನ್ನು ಗಮನಿಸಿದ ಸಾರ್ವಜನಿಕರು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದರು. ಅರಣ್ಯ ಇಲಾಖೆಯ ಡಿಸಿಎಫ್ ಯೋಗೇಶ್ ಹಾಗೂ ಮತ್ತವರ ಸಿಬ್ಬಂದಿಗಳು ಸ್ಥಳಕ್ಕಾಗಮಿಸಿ ಚಿರತೆ ಮರಿ ರಕ್ಷಣೆಗೆ ಕ್ರಮ ಕೈಗೊಂಡಿದ್ದರು. ಶಿವಮೊಗ್ಗ ತ್ಯಾವರೆಕೊಪ್ಪ ಸಿಂಹಧಾಮದ ವೈದ್ಯಾಧಿಕಾರಿ ಡಾಕ್ಟರ್ ಮುರುಳಿ ಮನೋಹರ್ ಅವರನ್ನು ಸ್ಥಳಕ್ಕೆ ಕರೆಯಿಸಿಕೊಂಡಿದ್ದರು. ಡಾಕ್ಟರ್ ಮುರುಳಿ ಮನೋಹರ್ ನೇತೃತ್ವದ ತಂಡ ಅರವಳಿಕೆ ಮದ್ದು ನೀಡಿ ಸುರಕ್ಷಿತವಾಗಿ ಚಿರತೆ ಮರಿಯನ್ನು ರಕ್ಷಿಸಿ ತ್ಯಾವರೆಕೊಪ್ಪ ಹುಲಿ ಸಿಂಹಧಾಮಕ್ಕೆ ತಂದಿದೆ. ಸದ್ಯ ಚಿರತೆ ಮರಿಗೆ ಆರೈಕೆ ನಡೆಯುತ್ತಿದೆ. ಈಗಾಗಲೇ ಲಯನ್ ಸಫಾರಿಯಲ್ಲಿ ಮಿಂಚು ಹೆಸರಿನ ಹೆಣ್ಣು ಕರಿ ಚಿರತೆ ಇದ್ದು, ಇದು ಪ್ರವಾಸಿಗರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ.
ಹೇಳಿ.
ಕೊಡೋದಾ? ಕಾಣಿಸಲ್ಲ.
ಬನ್ನಿ ಈ ಕಡೆ.
ಇಲ್ಲಿ ಈ ಮುಂದ್ಗಡೆ ಇವ್ರ ನಂಬರ್ ಒಂದು.
ನಮಸ್ಕಾರ. ಇವತ್ತು ಹೊನ್ನಾವರ ಡಿವಿಷನಲ್ಲಿ ಕತ್ಗಾಲ್ ರೇಂಜಲ್ಲಿ ಒಂದು ಕಪ್ಪು ಚಿರತೆ ನಿನ್ನೆ ರಾತ್ರಿ ಇಲ್ಲಿ ಒಂದು ಒಂಥರ ನಿತ್ರಾಣ ಆಗಿದೆ, ಅದು ಮೂವ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳಿ ಪಬ್ಲಿಕ್ ಯಾರೋ ಇನ್ಫಾರ್ಮ್ ಮಾಡಿದರು. ಆ ಒಂದು ಆಧಾರದ ಮೇಲೆ ನಮ್ಮ ಆಫೀಸರ್ಸ್ ಎಲ್ಲ ಬಂದು ಅದನ್ನು ಐಡೆಂಟಿಫೈ ಮಾಡಿದರು. ಐಡೆಂಟಿಫೈ ಮಾಡಿ ಅದನ್ನು ಬೆಳಗ್ಗೆವರೆಗೂ ಕೂಡ ಏನು ತೊಂದರೆ ಆಗದೆ ಇರೋ ಥರ ನೋಡಿಕೊಂಡು ಬೆಳಗ್ಗೆ ಅದನ್ನು ನಮಗೆ ಅದಕ್ಕೆ ಸೂಕ್ತವಾಗಿ ಏನಾದರೂ ಚಿಕಿತ್ಸೆ ಕೊಡಿಸ್ಬೇಕು ಅಂತ ಹೇಳಿ ತ್ಯಾವರೆಕೊಪ್ಪ ಶಿವಮೊಗ್ಗದಲ್ಲಿರೋವಂಥ ಒಂದು ಹುಲಿ ಮತ್ತು ಸಿಂಹಧಾಮ ಅದರಲ್ಲಿರೋ ಅಂಥ ವೈದ್ಯಾಧಿಕಾರಿಗಳಾದಂಥ ಶ್ರೀ ಮುರಳಿ ಮನೋಹರ್ ಅವರಿಗೆ ನಾವು ಫೋನ್ ಮಾಡಿ ಕೇಳಿಕೊಂಡಾಗ ಅವರು ಬಂದಿದ್ದಾರೆ. ಅವರು ತಂಡದ ಸಮೇತ ಬಂದು ಈಗ ಅದನ್ನು ಯಶಸ್ವಿಯಾಗಿ ಅದನ್ನು ಸೆರೆ ಹಿಡಿದು ಇವಾಗ ಆಲ್ರೆಡಿ ಒಂದು ಪ್ರೈಮರಿಯಾಗಿ ಒಂದು ಫಸ್ಟ್ ಏಡ್ ಥರ ಚಿಕಿತ್ಸೆ ಕೊಟ್ಟಿದ್ದಾರೆ. ಅದಕ್ಕೆ ಅದು ಆರೋಗ್ಯವಾಗಿರೋ ಥರ ಕಾಣಿಸುತ್ತೆ, ಬಟ್ ಆಹಾರ ಇಲ್ಲದೇ ಭಾಳ ನಿತ್ರಾಣ ಆಗಿದೆ. ಮತ್ತು ಅದಕ್ಕೂ ಇನ್ನೂ ಹೆಚ್ಚಿನ ಚಿಕಿತ್ಸೆ ಬೇಕಾಗಿದೆ. ಅದಕ್ಕೋಸ್ಕರ ನಾವು ಹಿರಿಯ ಅಧಿಕಾರಿಗಳ ನಿರ್ದೇಶನದಂತೆ ಅದನ್ನು ನಿಯಮಾನುಸಾರವಾಗಿ ಶಿವಮೊಗ್ಗದಲ್ಲಿರೋ ಅಂಥ ಒಂದು ಹುಲಿ ಮತ್ತು ಸಿಂಹಧಾಮಕ್ಕೆ ಈಗ ಅದನ್ನು ಕಳಿಸ್ಕೊಡ್ತಾ ಇದ್ದೀವಿ. ಅಲ್ಲಿ ಹೆಚ್ಚಿನ ಚಿಕಿತ್ಸೆಗೋಸ್ಕರ ನಾವು ಈ ಒಂದು ನಮ್ಮ ಕಪ್ಪು ಚಿರತೆ ಏನು ಸಿಕ್ಕಿದೆ ಇವತ್ತು ಅದನ್ನು ಕಳಿಸ್ಕೊಡ್ತಾ ಇದ್ದೀವಿ.
ಸರ್, ಏಜು ಅದು?
ಅಂದಾಜು ಈಗ ಡಾಕ್ಟರ್ ಅಂದಾಜಿನ ಪ್ರಕಾರ ಅದು 1ರಿಂದ 1.5 ವರ್ಷ ಅಂತ ಹೇಳ್ತಾರೆ. ಹೆಣ್ಣು ಚಿರತೆ ಆಗಿದೆ ಅದು.
ಏನು ಸಸ್ಪೆಕ್ಟು ಸರ್?
ಅದು ಆರೋಗ್ಯವಾಗಿದೆ. ಮೋಸ್ಟ್ಲಿ ಏನನ್ಸುತ್ತೆ ಅದೇನೋ ತಾಯಿ ಅದಕ್ಕೆ ಆ ಒಂದು ಬೇಟೆಯಾಡುವಂಥ ಒಂದು ಸ್ಕಿಲ್ಸ್ನ ಕಲಿಸ್ಕೊಟ್ಟಿಲ್ಲ. ಹಾಗಾಗಿ ಮೋಸ್ಟ್ಲಿ ತಾಯಿಯಿಂದ ಅದು ಸೆಪ್ರೇಟ್ ಆಗಿ ಅದು ಸ್ವಾಭಾವಿಕವಾಗಿ ಅದನ್ನು ಒಂದು ಬೇರೆ ಇತರೆ ಪ್ರಾಣಿಗಳನ್ನ ಹಂಟ್ ಮಾಡಿ ತಿನ್ನೋಕ್ಕಾಗ್ದೇ ಅದಕ್ಕೆ ಆಹಾರ ಸಿಗದೇನೆ ಆ ಥರ ಸುಸ್ತಾಗಿ ದಡಕ್ಕೆ ಬಂದಿದೆ.
It is ಅಂದರೆ ಭಾಳ ಫಾರ್ಚುನೇಟ್. ಯಾಕಂತ ಹೇಳಿದ್ರೆ, ಇಲ್ಲಾಂದರೆ ಮೋಸ್ಟ್ಲಿ ಅದು ವೈಲ್ಡಲ್ಲಿ ಹೋಗಿದ್ರೆ ಅದಕ್ಕೆ ಅದು ಸರ್ವೈವ್ ಆಗಕ್ಕೆ ಆಗ್ತಿರ್ಲಿಲ್ವೇನೋ. ಅದು ಗಮನಕ್ಕೆ ಬಂದ್ಬಿಟ್ಟು ಇವಾಗ ಚಿಕಿತ್ಸೆ ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಇಲಾಖೆ ಸಿಬ್ಬಂದಿಯವರು ಮತ್ತು ಈ ಥರ ನಮ್ಮ ಲೆಪರ್ಡ್ ರೆಸ್ಕ್ಯೂ ಆಪ್ರೇಷನಲ್ಲೆಲ್ಲ ಇವರು ಅಶೋಕ್ ಅವರು, ಗೋಕರ್ಣ, ಮತ್ತು ನಮ್ಮ ವೈಲ್ಡ್ ಲೈಫ್ ಇದರಲ್ಲಿ CR Nayak ಅಂತ ಅವರು, ಅವ್ರಿಗೆ ಭಾಳ ಇದ್ರ ಬಗ್ಗೆ ಎಲ್ಲ ಅನುಭವ ಇದೆ. ಮತ್ತು ನಮ್ಮ ಇಲ್ಲಿ ಕತಗಾಲ್ ರೇಂಜಿನ ಎಲ್ಲ ಸಿಬ್ಬಂದಿಯವರು, ACF ಅವರೆಲ್ಲ ಇದ್ದಾರೆ. ಸೊ ಪಾಪ ಬೆಳಗ್ಗೆಯಿಂದ ಇದ್ರ ಬಗ್ಗೆ ಅವರು ಹೆಚ್ಚಿನ ಮುತುವರ್ಜಿ ವಹಿಸ್ಬಿಟ್ಟು ಅದು ಹೇಗಾದರೂ ಮಾಡಿ ಆ ಪ್ರಾಣಿನ ಬದುಕಿಸ್ಬೇಕು, ಬದುಕಿಸ್ಬಿಟ್ಟು ಅದಕ್ಕೆ ಹೆಚ್ಚಿನ ಚಿಕಿತ್ಸೆ ಕೊಡಬೇಕು ಅಂತ ಹೇಳಿ ಈ ನಿಟ್ಟಿನಲ್ಲಿ ಅವರೆಲ್ಲ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಪಾಪ ಡಾಕ್ಟ್ರು ಕೂಡ ಬೆಳಗ್ಗೆ ಅವ್ರನ್ನ ಕೇಳಿ ಕಳ್ಕೊಂಡಾಗ ಅವ್ರು ಇಮಿಡಿಯೇಟಾಗಿ ಬಂದು ಶಿವಮೊಗ್ಗದಿಂದ ತಂಡದ ಸಮೇತ ಅದಕ್ಕೆ ಇವಾಗ ಇಮಿಡಿಯೇಟಾಗಿ ಏನು ಚಿಕಿತ್ಸೆ ಕೊಡಬೇಕು ಅದನ್ನು ಕೊಟ್ಟಿದ್ದಾರೆ. ಮುಂದೆ ಅದನ್ನು ಇಲ್ಲ ಕೊಡ್ಬೋದು, ಅದನ್ನು ಇನ್ನೂ ಉಳಿಸ್ಕೊಬೋದು ಅಂತ ಅವ್ರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದು ಭರವಸೆ ನಮಗೆ ಆ್ಯಕ್ಚುಲಿ ಭಾಳ ಎಂಕರೇಜಿಂಗ್ ಆಗಿದೆ. ಯಾಕಂತ ಹೇಳಿದ್ರೆ ಇಷ್ಟು ಎಫರ್ಟ್ ಹಾಕಿ ಬದುಕಿದ್ದಕ್ಕೆ ಅದೊಂಥರ ಖುಷಿ ಆಗುತ್ತೆ.
Thank you.